ಒಂದು ದಿನ ಅಕ್ಬರ್ ಬಾದಶಾಹನು ತನ್ನ ಅರಮನೆ ಸಭೆಯಲ್ಲಿ ಆಶ್ಚರ್ಯಚಕಿತನಾಗುವ ಪ್ರಶ್ನೆ ಕೇಳಿದನು: ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲದಂತಹ ಅಮೂಲ್ಯ ವಸ್ತು ಯಾವುದು? ಸಭೆಯಲ್ಲಿ ಕುಳಿತಿದ್ದ ಎಲ್ಲಾ ಮಂತ್ರಿಗಳು ತಮ್ಮ ಉತ್ತರಗಳನ್ನು ನೀಡಿದರು. ಬಂಗಾರ, ವಜ್ರ, ವೈಡೂರ್ಯ, ಗೆಲುವು ಇತ್ಯಾದಿಯೇ ಎಂದರು. ಆದರೆ ಅಕ್ಬರ್ ಅವರಿಗೆ ತೃಪ್ತಿಯಾಗಲಿಲ್ಲ. ಅಷ್ಟರಲ್ಲಿ ಸಭೆಗೆ ಬೀರ್ಬಲ್ ಪ್ರವೇಶಿಸಿದರು. ಅಕ್ಬರ್ ಅವರಿಗೆ ಅವರ ಪ್ರಶ್ನೆ ಪುನಃ ಕೇಳಿದರು. ಬೀರ್ಬಲ್ ನುಡಿದನು, ಬಾದಶಾ, ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲದಂತಹ ಅಮೂಲ್ಯ ವಸ್ತು ಮನುಷ್ಯನ ಬುದ್ಧಿ, ವಿದ್ಯೆ ಮಾತ್ರ. ಅಕ್ಬರ್ ಕುತೂಹಲದಿಂದ ಕೇಳಿದನು, ಅದು ಹೇಗೆ? ಬೀರ್ಬಲ್ ಉತ್ತರಿಸಿದನು, ಬುದ್ಧಿಯಿಂದಲೇ ಮನುಷ್ಯನು ಬಡವನಾಗಿದ್ದರೂ ಮಹಾನ್ ಸಾಧನೆ ಮಾಡಬಹುದು. ಬುದ್ಧಿಯು ಕೇವಲ ವ್ಯಕ್ತಿಗೆ ಪ್ರೀತಿ, ಗೌರವ, ಜ್ಞಾನ ತರುತ್ತದೆ ಮಾತ್ರವಲ್ಲದೆ ಅಪಾಯದಿಂದ ರಕ್ಷಿಸಲು ಸಹ ಸಹಾಯ ಮಾಡುತ್ತದೆ. ಬಂಗಾರ, ವಜ್ರಗಳು ಕಳ್ಳರ ಕಣ್ಣುಗಳಿಗೆ ಬೀಳಬಹುದು, ಆದರೆ ಬುದ್ಧಿ ನಮ್ಮೊಳಗೆ ಯಾವತ್ತೂ ಉಳಿಯುತ್ತದೆ. ಅಕ್ಬರ್ ಸಂತೋಷದಿಂದ ನಗೆಬಿಟ್ಟನು ಮತ್ತು ಹೇಳಿದರು, ನಿಜಕ್ಕೂ ನೀನು ನನಗೆ ಮತ್ತೆ ನೆನಪು ಮಾಡಿದೆ, ಬುದ್ಧಿಯ ಶಕ್ತಿ ಎಷ್ಟು ದೊಡ್ಡದು ಎಂಬುದನ್ನು. ಅದರ ನಂತರ ಅಕ್ಬರ್ ಬೀರ್ಬಲ್ಗೆ ಬಹುಮಾನವಾಗಿ ಒಂದು ಅಮೂಲ್ಯ ಹಾರವನ್ನು ಕೊಟ್ಟನು. ಸಭೆಯಲ್ಲಿರುವ ಎಲ್ಲರೂ ಬೀರ್ಬಲ್ನ ಬುದ್ಧಿ ಚಾತುರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನೀತಿ, ಬುದ್ಧಿ ಮತ್ತು ವಿದ್ಯೆ ಅತ್ಯಂತ ಅಮೂಲ್ಯವಾದದ್ದು. ಅದನ್ನು ಯಾರೂ ಕದ್ದುಕೊಳ್ಳಲು ಸಾಧ್ಯವಿಲ್ಲ. ಅದು ಸದಾ ನಮ್ಮೊಂದಿಗೆ ಇರುತ್ತದೆ ಮತ್ತು ಬುದ್ಧಿಯ ಮೂಲಕವೇ ನಾವು ಜೀವನದ ದೊಡ್ಡ ಸವಾಲುಗಳನ್ನು ಗೆಲ್ಲಬಹುದು.